ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ಇವತ್ತು ನಾವು ದಾಬಸ್ಪೇಟೆಯ ಸಮೀಪ ಇರುವಂತಹ ರಾಮದೇವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾವು ನಮ್ಮ ತಂಡ, ನಮ್ಮ ಜೊತೆಗೆ ಗೆಳೆಯರಾಗಿರುವಂಥ ಸರ್, ನಿಮ್ಮ ಫುಲ್ ನೇಮು?
ಸರ್ ಗುರುಪ್ರಸಾದ್.
ಗುರುಪ್ರಸಾದ್ ಅವರಿದ್ದಾರೆ. ಸೊ ಇವ್ರ ಜೊತೆಗೆ ನಾವೀಗ ರಾಮದೇವರ ಬೆಟ್ಟಕ್ಕೆ ಹೋಗ್ತಾ ಇದ್ವಿ. ಇದು ದಾಬಸ್ಪೇಟೆ ಸಮೀಪ ಇದೆ, ನಿಮಗೆ ಬೆಂಗಳೂರಿಂದ ಸುಮಾರು ಐವತ್ತೈದು ಕಿಲೋಮೀಟರ್ ಅಂತರದಲ್ಲಿ ಸಿಗುತ್ತೆ. ಈ ಬೆಟ್ಟದ ವಿಶೇಷತೆ ಏನಂತ ಹೇಳಿದ್ರೆ ನಿಮಗೆ ಟೈಟ್ಲಲ್ಲೇ ಗೊತ್ತಾಗಿದೆ, ರಾಮದೇವರ ಬೆಟ್ಟ ಅಂತ ಹೇಳಿ. ಯಾಕೆ ರಾಮದೇವರ ಬೆಟ್ಟ ಅಂತ ಹೆಸರು ಬಂತು ಅಂತ ಸುಮಾರು ಜನರಿಗೆ ಕನ್ಫ್ಯೂಷನ್ ಇರ್ಬೋದು. ಅದಕ್ಕೂ ಉತ್ತರವನ್ನು ಕೊಡ್ತೀನಿ. ಗೌತಮ ಮುನಿ ಅಹಲ್ಯೆಯ ಜೊತೆಗೆ ಈ ಸ್ಥಳದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇಂದ್ರ ಇದಾನಲ್ಲ, ಇಂದ್ರ ಅಹಲ್ಯೆಯನ್ನು ಮೋಹಿಸ್ತಾನೆ. ಸೊ ಅದು ಗೌತಮ ಮುನಿ ಗೊತ್ತಾಗುತ್ತೆ. ಸೊ ಆ ಸಂದರ್ಭದಲ್ಲಿ ಗೌತಮ ಮುನಿ ಅಹಲ್ಯೆಗೆ ಶಾಪ ಕೊಡ್ತಾನೆ. ಆ ಸಮಯ ನಮ್ಮ ಇಂದ್ರ ಇದಾನಲ್ಲ, ಅವನು ಓಡ್ ಹೋಗ್ತಾನೆ, ಅಹಲ್ಯೆ ಮಾತ್ರ ಸಿಕ್ಕಿ ಬೀಳ್ತಾಳೆ. ಸೊ ಅಹಲ್ಯೆ ಸಿಕ್ಕಿ ಬಿದ್ದಾಗ ಇದು ಏಕಾಂತದಲ್ಲೇ ಇದ್ದಂಥ ಒಂದು ಕತೆ, ಅದು ನಿಮಗೆ ರಾಮಾಯಣದಲ್ಲಿ ಬರುತ್ತೆ. ಸೊ ಗೌತಮ ಮುನಿಗೆ ಅಹಲ್ಯೆ ಮೋಸ ಮಾಡಿದಾಳೆ ಅಂತ ಗೊತ್ತಾಗಿ ಈ ಶಾಪವನ್ನು ಕೊಡುವಂಥದ್ದು. ಆ ಶಾಪವನ್ನು ಕೊಟ್ಟಾಗ ಅಹಲ್ಯೆ ಪರಿಪರಿಯಲ್ಲಿ ಬೇಡ್ಕೊಳ್ತಾಳೆ, ನಂದೇನೂ ತಪ್ಪಿಲ್ಲ, ನಾನೇನೂ ಮಾಡಿಲ್ಲ, ಸೊ ಶಾಪ ವಿಮೋಚನೆ ಮಾಡಿಸಿ ಅಂತ. ಆಗ ಗೌತಮ ಮುನಿ ಹೇಳ್ತಾನೆ, ಹಾಗೆ ಮಾಡೋಕ್ಕೆ ಸಾಧ್ಯ ಇಲ್ಲ, ನಿನಗೆ ನಿನ್ನ ತಪ್ಪಿಲ್ಲ ಅನ್ನೋದು ನಂಗೆ ಗೊತ್ತಾಯಿತು, ಅಂದರೆ ಸಿಟ್ಟು ಬಂದಿದ್ದಾಗ ಗೊತ್ತಾಗಿರಲಿಲ್ಲ, ಅನಂತರದಲ್ಲಿ ಗೊತ್ತಾಯಿತು. ನಿನಗೆ ತ್ರೇತಾಯುಗದಲ್ಲಿ ರಾಮ ಅನ್ನುವಂಥ ಒಬ್ಬ ವ್ಯಕ್ತಿ ಬರ್ತಾನೆ, ಆತನ ಪಾದಸ್ಪರ್ಶದಿಂದ ನಿನಗೆ ಶಾಪ ವಿಮೋಚನೆ ಆಗುತ್ತೆ, ಅಲ್ಲಿವರೆಗೆ ನೀನು ಈ ಪ್ಲೇಸಲ್ಲಿ ಕಲ್ಲಾಗಿರು ಅಂತ ಹೇಳ್ತಾನೆ. ಅದೇ ಬೆಟ್ಟ ಇದು. ಅಹಲ್ಯೆ ರಾಮನಿಗೋಸ್ಕರ ಕಾದು, ಕಲ್ಲಿನ ರೂಪದಲ್ಲಿ ಕಾದು ಕುಳಿತಂತಹ ಸ್ಥಳವೇ ಈ ಒಂದು ರಾಮದೇವರ ಬೆಟ್ಟ. ಸಿಕ್ಕಾಪಟ್ಟೆ ಸುಸ್ತಾಯಿತು, ಹೇಳೋದು ಸ್ವಲ್ಪ ಕಷ್ಟ ಆಗ್ತಿದೆ. ಕತೆ ರಾಮಾಯಣದಲ್ಲಿ ಸಿಕ್ಕಾಪಟ್ಟೆ ಲಾಂಗ್ ಇದೆ, ಅಂದರೆ ತುಂಬ ಡೀಪಾಗಿ ಹೇಳಿದ್ದಾರೆ. ನಾನು ಇದನ್ನು ತುಂಬ ಸರಳವಾಗಿ ನಿಮ್ಗೆ ಹೇಳಿದ್ದೀನಿ. ಸೊ ಅನಂತರ ವಿಶ್ವಾಮಿತ್ರರೊಡನೆ ರಾಮ ಒಮ್ಮೆ ಬರ್ತಾನೆ, ಅಂದರೆ ಎಲ್ಲಿಗೋ ಹೋಗುವ ಒಂದು ದಾರಿ ಮಧ್ಯೆ ಈ ಪ್ಲೇಸ್ ಕೂಡ ರಾಮನಿಗೆ ಸಿಗುತ್ತೆ. ಸಿಕ್ಕಾಗ ಇದೇ ಈಗ ನಾವು ಹೋಗ್ತಿದ್ದೀವಲ್ಲ ಅದೇ ಪ್ಲೇಸಲ್ಲಿ ವಿಶ್ವಾಮಿತ್ರ ಮತ್ತು ರಾಮ ಇಬ್ಬರು ತಂಗುತ್ತಾರೆ. ತಂಗಿದ್ದ ಸಮಯದಲ್ಲಿ ಒಂದು ಕಲ್ಲಿನ ಮಧ್ಯದಲ್ಲಿ ಒಂದು ತುಳಸಿ ಬೆಳ್ಕೊಂಡು ಬಂದಿರುತ್ತೆ. ಇದನ್ನು ನೋಡಿರುವಂಥ ರಾಮನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಏನಿದು ಇಂಥ ಪ್ಲೇಸಲ್ಲಿ ತುಳಸಿ ಬೆಳೆದಿದೆಯಲ್ಲ ಅಂತ ಹೇಳ್ಬಿಟ್ಟು ರಾಮ ವಿಶ್ವಾಮಿತ್ರರಿಗೆ ಕೇಳ್ತಾರೆ. ಆ ಸಂದರ್ಭದಲ್ಲಿ ವಿಶ್ವಾಮಿತ್ರ ಈ ಹಿಂದೆ ನಡೆದ ಘಟನೆಯನ್ನೆಲ್ಲ ಹೇಳಿ, ನಿನ್ನ ಪಾದಸ್ಪರ್ಶದಿಂದ ನೀನು ಅಹಲ್ಯೆಗೆ ಮುಕ್ತಿಯನ್ನು ಕೊಡಬೇಕು, ಸುಮ್ಮ ಸುಮ್ಮನೆ ಯಾರ್ಯಾರೋ ಬಂದು ಮುಕ್ತಿ ಕೊಡೋದಕ್ಕೆ ಸಾಧ್ಯ ಇಲ್ಲ, ಸೊ ನೀನೇ ಇದಕ್ಕೆ ಸರಿಯಾದ ವ್ಯಕ್ತಿ, ನೀನು ಮಹಾಪುರುಷ, ಒಂದು ಕಲ್ ಮೇಲೆ ನೀನು ಕಾಲಿಟ್ಟರೆ ನಿಜವಾಗಿಯೂ ಅವಳಿಗೆ ಶಾಪ ವಿಮೋಚನೆ ಆಗುತ್ತೆ, ಕಾಲಿಡು ಅಂತ ಹೇಳ್ತಾರೆ. ಆಗ ರಾಮ ಬೇಡ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಮನವೊಲಿಸುವ ಪ್ರಕ್ರಿಯೆ ನಡೆಯುತ್ತೆ. ಆದರೆ ವಿಶ್ವಾಮಿತ್ರ ರಾಮನ ಒಂದು ಏನಂತಾರೆ, ಮಹಾಪುರುಷರು ಅಂತ ಹೇಳ್ತಾರಲ್ಲ, ಸೊ ಅದರ ಗಾಥೆಯನ್ನೆಲ್ಲ ಹೇಳ್ತಾರೆ, ಕೊಂಡಾಡ್ತಾರೆ. ಸೊ ಆನಂತರದಲ್ಲಿ ರಾಮ ಅವರು ಅದೇ ಅಹಲ್ಯೆ ಕಲ್ಲಾಗಿದ್ಲಲ್ಲ, ಆ ಕಲ್ಲಾಗಿದ್ದಂತಹ ಪ್ಲೇಸಲ್ಲಿ ಕಾಲನ್ನು ಇಡ್ತಾರೆ. ಸೊ ಅಲ್ಲಿ ಅಹಲ್ಯೆಗೆ ಮುಕ್ತಿ ಸಿಗುತ್ತೆ. ಸೊ ಮುಕ್ತಿ ಸಿಕ್ಕ ಸಂದರ್ಭದಲ್ಲಿ ರಾಮನ ಪಾದ ಅಲ್ಲಿ ಅಚ್ಚಾಗಿ ಉಳಿಯುತ್ತೆ. ಅದೇ ರಾಮದೇವರ ಬೆಟ್ಟ ಆಯಿತು. ಆ ಬೆಟ್ಟದ ಮೇಲೆ ಇಂದಿಗೂ ರಾಮನ ಪಾದ ಇದೆ. ನಾವೀಗ ಅದನ್ನೇ ನೋಡೋಕೆ ಹೋಗ್ತಾ ಇದ್ದೀವಿ. ನಾನು ಫಸ್ಟ್ ಟೈಮ್ ಬಂದಿದ್ದು, ಆದರೆ ಈ ಕಥೆಯನ್ನು ಓದಿದ್ದೆ, ಕೇಳಿದ್ದೆ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಬಹುಶಃ ನಾನು ಓದಿರೋ ರೀತಿಲಿ ಹೀಗೆ ಇದ್ದಂಥದ್ದು. ಇನ್ನೂ ಅನೇಕ ಕಥೆಗಳ ಮಜಲುಗಳು ನಮ್ಮಲ್ಲಿ ಬೇಕಾದಂತೆ ತಿರುಚುವಿಕೆ ಎಲ್ಲ ಸಿಕ್ಕಾಪಟ್ಟೆ ನಡೆಯುತ್ತೆ. ಆದರೆ ರಾಮನ ಭಕ್ತನಾಗಿ, ಹನುಮಂತನ ಭಕ್ತನಾಗಿ ನಾನು ಓದಿದ್ದು, ಈ ಕಥೆಯನ್ನು ಕೇಳಿದ್ದಿಷ್ಟು. ನಿಮ್ಗಲ್ಲಿ ಕಾಣಿಸ್ತಿದೆ ನೋಡಿ, ಅದೇ ಈಗಲೂ ಇರುವಂತಹ ರಾಮನ ಪಾದದ ಅಚ್ಚಿರುವಂತಹ ಗುಡಿ ಅದು. ಇಲ್ಲಿ ಪ್ರತಿದಿನ ದೇವಸ್ಥಾನ ಓಪನ್ ಮಾಡೋದಿಲ್ಲ, ಆದರೆ ಶನಿವಾರ ಕಂಪಲ್ಸರಿ ಇಲ್ಲಿ ಓಪನ್ ಇರುತ್ತೆ. ಬೆಳಿಗ್ಗೆ ಬೇಗ ಬಂದರೆ ಒಂದೊಳ್ಳೆ ಟ್ರೆಕ್ಕಿಂಗ್ ಇದು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಈ ಪ್ಲೇಸು. ಅಲ್ಲೇ ನೋಡಿ, ಕೆಳಗಡೆ ಬೆಟ್ಟ ಗುಡ್ಡ ಎಲ್ಲ ಕಾಣಿಸುತ್ತೆ ನಿಮಗೆ, ಊರು ಕಾಣಿಸುತ್ತೆ, ದಾಬಸ್ಪೇಟೆ ಊರು ಕಾಣಿಸುತ್ತೆ. ಈ ಕಡೆ ಹೋದರೆ ತುಮಕೂರು ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಅಂತರದಲ್ಲಿ ತುಮಕೂರು ಇದೆ. ನಮ್ಮ ಬೆಂಗಳೂರು ಐವತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ದಾಬಸ್ಪೇಟೆಯಿಂದ ಒಂದು ಏಳು ಕಿಲೋಮೀಟ್ರು ಇಲ್ಲಿಗೆ ಆರಾಮಾಗಿ ಬರ್ಬೋದು. ಬಂದು ಚೆನ್ನಾಗಿಲ್ಲಿ ಇರ್ಬೋದು, ಎಂಜಾಯ್ ಮಾಡ್ಬೋದು. ಸಖತ್ತಾಗಿದೆ ಪ್ಲೇಸು. ಬನ್ನಿ ಈಗ ಒಳಗಡೆ ಹೋಗಿ ಆ ಗುಡಿ ಒಳಗಿರುವಂಥ ರಾಮನ ಪಾದವನ್ನು ತೋರಿಸ್ತೀವಿ. ಜೈ ಶ್ರೀರಾಮ್ ಅಂತ ಬರೆದಿದ್ದಾರೆ ನೋಡಿ. ಸೊ ಇಲ್ಲೇನಿದೆ ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬರ್ತಾ ಇರೋದು ನಾನು. ಬಟ್ ಇಲ್ಲಿ ಒಂದು ಗುಡಿ ಥರ ಇದೆ ಈ ಪ್ಲೇಸು. ಅಂದರೆ ರಾಮಾಯಣದಲ್ಲಿ, ಮಹಾಭಾರತದಲ್ಲಿ ಕೆಲವೊಂದು ಪ್ಲೇಸ್ಗಳು ಉಲ್ಲೇಖ ಆಗಿದೆಯಲ್ಲ, ಆ ಪ್ಲೇಸ್ಗಳೆಲ್ಲ ಇವತ್ತು ನಮ್ಮ ಸರೌಂಡಿಂಗಲ್ಲೇ ಕೆಲವೊಂದು ಇದೆ ಅಂತ ಹೇಳೋದಕ್ಕೆ ಸಖತ್ತು ಖುಷಿ ಆಗುತ್ತೆ. ನೋಡಿ, ಇವತ್ತು ಇಲ್ಲಿ ಯಾರೂ ಇಲ್ಲ. ಇಲ್ಲಿ ಒಂದು ಓ ಇಲ್ಲಿ ಒಂದು ಗುಡಿ ಇದೆ. ಇದು ನಾಗಯಕ್ಷಿದು, ನಾಗದೇವ್ರದ್ದು. ಹಾಂ, ಕ್ಲೋಸ್ ಮಾಡಿದ್ದಾರೆ ಪಾದ. ಹಾಂ, ಇವತ್ತು ಬುಧವಾರ ಅಲ್ವಾ, ಕ್ಲೋಸ್ ಆಗಿದೆ. ಪಾದ ನಮ್ಗೆ ಕಾಣಿಸಲ್ಲಲ್ಲ ಈಗ. ಶ್ರೀಮತೇ ರಾಮಾನುಜಾಯ ನಮಃ. ಇದೇ ರಾಮದೇವರ ಗುಡಿ. ಸೊ ರಾಮನ ಪಾದ ಇರುವಂತಹ ಗುಡಿ ಇದು. ಇಲ್ಲಿ ರಾಮನ ಪಾದ ಹೇಗೆ ಬಂತು ಅನ್ನೋದನ್ನು ನಾನು ಈಗಾಗಲೇ ಹೇಳಿದೆ. ಆದರೆ ಪಾದವನ್ನು ನಿಮ್ಗೆ ತೋರಿಸ್ಬೇಕು ಅಂತ ಇಲ್ಲಿವರೆಗೆ ಬಂದ್ವಿ. ಆದರೆ ಪಾದ ನಮಗೆ ಕಾಣಿಸ್ತಾ ಇಲ್ಲ. ನೋಡೋಣ, ಗೂಗಲಿಂದ ಏನಾದರೂ ಸಿಕ್ಕಿದ್ರೆ ಅದನ್ನ ಫೋಟೋ ತೆಗೆದಾದರೂ ಹಾಕ್ತೀವಿ. ಬಟ್ ಇದೇ ರಾಮದೇವರ ಬೆಟ್ಟದ ಮೇಲಿರುವಂತಹ ಗುಡಿ. ಇಲ್ಲಿ ರಾಮನ ಪಾದ ಮಾತ್ರ ಇದೆ. ಶನಿವಾರ ಪೂಜೆ ಆಗುತ್ತಂತೆ. ಬರೋರಿದ್ರು ಬೆಳಿಗ್ಗೆ ಒಂದು ಐದು ಗಂಟೆಗೆಲ್ಲ ಬಂದರೆ ತುಂಬ ಚೆನ್ನಾಗಿರುತ್ತೆ. ವ್ಯೂ ಪಾಯಿಂಟ್ ನೋಡಿ, ಈ ಕಡೆ ನೋಡಿ ಇದು ಹೆಂಗಿದೆ ಅಂತ ಹೇಳಿದರೆ, ಆ ಕಡೆ ಹೋದರೆ ತುಮಕೂರು, ಅಲ್ಲಿ main road, Tumakuru main road ಸಿಗುತ್ತೆ. ಇಲ್ಲಿ ಬಂದರೆ ಅಲ್ಲಿ ನೋಡಿ, ಅಲ್ಲಿ ಶಿವಗಂಗೆ ಬೆಟ್ಟ ಅಲ್ಲಿದೆ ನೋಡಿ, ಅದು ಶಿವಗಂಗೆ ಬೆಟ್ಟ. ಅದು ನಾವು ಈಗಾಗಲೇ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಅದರ ವೀಡಿಯೋನ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಇಲ್ಲಿ ನೋಡಿ ಹೇಗಿದೆ, ಸೂಪರ್.
ಬಹುಶಃ ಇದು ಅದು ರಾಜ ಕಾಲದಲ್ಲಿ ಮಾಡಿರುವಂಥ ಕಂಬ ಇರ್ಬೋದು ಅಂತ ಅನಿಸುತ್ತೆ. ಮೇಲ್ಗಡೆ ಓಕೆ, ಸ್ವಲ್ಪ ಹೈಟ್ ಇದೆ, ತುಂಬ ಚೆನ್ನಾಗಿದೆ ಇದು ಕೆತ್ತನೆ ಆಗಿರುವಂಥ ಕಲ್ಲು. ಸೊ ಇದು ರಾಮದೇವರ ಬೆಟ್ಟ. ಇಲ್ಲಿ ಬಂದರೆ ಆ ರೀತಿ ಕಲ್ಲುಗಳೆಲ್ಲ ತುಂಬ ಚೆನ್ನಾಗಿರೋದು ಸಿಗುತ್ತೆ. ಒಳ್ಳೆ ಫೋಟೋ ಶೂಟ್ ಮಾಡ್ಬೋದು. ಸಖತ್ತಾಗಿದೆ ಅಲ್ಲಿ ಪ್ಲೇಸು. ನಾವು ಒಂದು ಫೋಟೋ ತಗೊಂಡ್ವಿ. ಬನ್ನಿ ಒಮ್ಮೆ, ಒಂದೊಳ್ಳೆ ವಿಹಾರ ತಾಣ, ಟ್ರಕ್ಕಿಂಗ್ ತಾಣ ಇದು. ಟ್ರಕ್ಕಿಂಗ್ ಅಂದರೆ ತುಂಬ ದೊಡ್ಡ ಟ್ರಕ್ಕಿಂಗ್ ಏನಾಗಲ್ಲ, ನಾರ್ಮಲಿ ಬಂದು ಚೆನ್ನಾಗಿ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಬರಬೇಕು ನೀವು. ಐದು ಗಂಟೆ, ನಾಲ್ಕು ಗಂಟೆ, ಆರು ಗಂಟೆ ಈ ಸಮಯದಲ್ಲಿ ಬಂದರೆ ಚೆನ್ನಾಗಿರುತ್ತೆ. ನಾವಂತೂ ಖುಷಿ ಆಯಿತು. ಆದರೆ ದೇವಸ್ಥಾನ ಬಾಗಿಲು ಕ್ಲೋಸ್ ಆಗಿತ್ತು. ಇವತ್ತು ಬುಧವಾರ ಆದ್ದರಿಂದ ಅವರು ಓಪನ್ ಮಾಡಿರಲಿಲ್ಲ. ಸ್ಯಾಟರ್ಡೆ ಬಂದರೆ ಪಕ್ಕಾ ಓಪನ್ ಇರುತ್ತಂತೆ. ರಾಮನ ಪಾದ ಒಳಗಡೆ ಇದೆ. ಸೊ ಒಮ್ಮೆ ಬನ್ನಿ, ರಾಮ ಬಂದಿರುವಂಥ ಈ ಪ್ಲೇಸ್ಗೆ ನೀವು ಬನ್ನಿ, ನಿಮ್ಮ ಒಂದು ಬದುಕನ್ನು ಪುನೀತರಾಗಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune Heggadde studio.